ಯಾರು ಮಾತಾಡ್ಬೇಡ್ರಿ.
ಇವತ್ತು ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಸುಮಾರು ವರ್ಷಗಳಿಂದ ಅತಿಥಿ ಉಪನ್ಯಾಸಕರು ಸೇವೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈಗಾಗಲೇ ಹಲವಾರು ಸರ್ಕಾರಗಳು ಕೇವಲ ಅಂಗೈಯಲ್ಲಿ ಆಕಾಶವನ್ನು ತೋರಿಸ್ತಾ ತೋರಿಸ್ತಾ ಹಲವಾರು ಅತಿಥಿ ಉಪನ್ಯಾಸಕರು ಅವರ ಆಸೆ ಆಕಾಂಕ್ಷೆಗಳ ಕೊಟ್ಟಂತ ಸಂದರ್ಭದಲ್ಲಿ ಇಂದಿಲ್ಲೋ ನಾಳಿಲ್ಲೋ ನಾಳೆ ಮಾಡ್ತಾ ಮಾಡ್ತಾರಂತ ಒಂದು ಭರವಸೆ ಇಟ್ಕೊಂಡು ನಾವು ಪಾಠ ಬೋಧನೆಯನ್ನು ಮಾಡ್ತಾ ಇದ್ದೇವೆ. ರಾಜ್ಯದಲ್ಲಿ ವಿಶ್ವವಿದ್ಯಾಲಯಗಳಿರ್ಬೋದು, ಕಾಲೇಜು ಮಟ್ಟದಲ್ಲಿರ್ಬೋದು, ನೀವು ಕಟ್ಟಡಗಳನ್ನು ನಿರ್ಮಿಸ್ತೀರಾ, ಕಟ್ಟಡಗಳಿಗೆ ಕೋಟಿ ಕೋಟಿ ಹಣವನ್ನು ವ್ಯಯ ಮಾಡ್ತೀರಾ. ಆ ಕಟ್ಟಡಗಳಲ್ಲಿ ಪಾಠ ಬೋಧನೆ ಮಾಡ್ತಕ್ಕಂಥ ಅಧ್ಯಾಪಕರಿಗೆ ಯಾವುದೇ ರೀತಿಯಾದಂಥ ಭದ್ರತೆ ಇಲ್ಲ. ಹಲವಾರು ಬಾರಿ ಹಿಂದಿನ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯನವರು ಅಂದು ವಿರೋಧ ಪಕ್ಷದ ನಾಯಕರಾಗಿದ್ದರು, ಲಿಖಿತವಾಗಿ ಪತ್ರವನ್ನು ಕೊಟ್ಟಿದ್ದಾರೆ. ನೀವು ಅವತ್ತಿನ ದಿವಸ ನಮ್ಮ ಪರವಾಗಿ ಹೋರಾಟವನ್ನು ಮಾಡಿದಿರಿ ಸದನದಲ್ಲಿ, ನಿಮಗೆ ನಿಮ್ಮೆಲ್ಲ ಅತಿಥಿ ಉಪನ್ಯಾಸಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಆದ್ರೆ ಸಿದ್ದರಾಮಯ್ಯನವರಲ್ಲಿ ನಾನು ವಿನಂತಿ ಮಾಡ್ಕೋತೀನಿ, ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ಕೋತೀನಿ, ಮಾನ್ಯ ಉನ್ನತ ಶಿಕ್ಷಣ ಸಚಿವರಲ್ಲಿ ವಿನಂತಿ ಮಾಡ್ಕೋತೀನಿ. ನಿಮ್ಮ ಮೇಲೆ ಹಲವಾರು ಭರವಸೆ ಇದೆ ನಮಗೆ, ಹಲವಾರು ಬಾರಿ ನೀವು ಭರವಸೆಯನ್ನು ಕೊಟ್ಟಿದ್ದೀರಿ, ನಿಮ್ಮ ಪ್ರಣಾಳಿಕೆಯಲ್ಲಿ ಹಾಕಿದ್ದೀರಿ. ನಾನು ಕಳೆದ ಒಂದು ತಿಂಗಳ ಹಿಂದೆ, ಏನು 2 ತಿಂಗಳ ಹಿಂದೆ ಮಾನ್ಯ ಮುಖ್ಯಮಂತ್ರಿ ಭೇಟಿಯಾದ ಸಂದರ್ಭದಲ್ಲಿ ನನಗೆ 3 ತಿಂಗಳ ಅವಕಾಶ ಕೊಡಿ ಅಂತ ಕೇಳಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಹಾಗಾಗಿ ಆ 3 ತಿಂಗಳ ಮುಗಿದಿದೆ. ಆ ಮುಗಿದ ನಂತರವೇ ನಾವು ಈ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ. ನಮಗೇನು ಎಲ್ಲ ಅತಿಥಿ ಉಪನ್ಯಾಸಕರು ಅಲ್ಲ ರೀ, ನೀವು ಕ್ವಾಲಿಫಿಕೇಶನ್ ಕೇಳ್ತೀರಾ, ನೇಮಕಾತಿ ಮಾಡ್ಕೊಳ್ಳೋ ನಿಮ್ಗೆಲ್ಲಿತ್ತು ಕ್ವಾಲಿಫಿಕೇಶನ್, ಯಾಕೆ ಕೇಳಿಲ್ಲ ನೀವು? ನಾವೇನಿಲ್ಲಿ ವರ್ಕ್ ಮಾಡ್ತಾ ಇದೀವಲ್ಲೋ ಎಲ್ರಿಗೂ ಕೂಡ ಭದ್ರತೆ ಕೊಡಬೇಕು, ಕಾಯಮಾತಿ ಮಾಡ್ಬೇಕಂತ ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಸುಮಾರು 12,000ಕ್ಕೂ ಹೆಚ್ಚು ಜನ ಅತಿಥಿ ಉಪನ್ಯಾಸಕರು ಸೇವೆ ಸಲ್ಲಿಸ್ತಾ ಇದ್ದೇವೆ ಇಲ್ಲಿ, ಮತ್ತು 430 ಕಾಲೇಜುಗಳು ಸೇವೆ ಸಲ್ಲಿಸ್ತಾ ಇದ್ದೇವೆ. ಏನಾಗಿದೆ ಅಂತಂದ್ರೆ, ಬಹುಶಃ ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಸಂಬಂಧಪಟ್ಟಂತೆ ಕಳೆದ ಬಾರಿ 3 ತಿಂಗಳ ಅಥವಾ 2 ತಿಂಗಳ ವೇತನವನ್ನು ಇಟ್ಕೊಂಡಿದ್ದಾರೆ. ಕೋಟಿ ಕೋಟಿ ಹಣವನ್ನ ಉಳಿಸಿದ್ದೇವೆ ಸರ್ಕಾರದಲ್ಲಿ, ಕೋಟಿ ಕೋಟಿ ಹಣವನ್ನ. ಇದು ಎಲ್ಲಿ ಹೋತು? ನಾನು ಆಯುಕ್ತರನ್ನ ಕೇಳ್ತೇನೆ, ಉನ್ನತ ಶಿಕ್ಷಣ ಸಚಿವರನ್ನ ಕೇಳ್ತೇನೆ. ಇವತ್ತು ಸಾವಿರಾರು ಕೋಟಿ ಹಣವನ್ನ ಉಳಿಸ್ತಕ್ಕಂಥ ನಮ್ಮ ಅತಿಥಿ ಉಪನ್ಯಾಸಕರು, ನಾನು ಆಗ್ರಹ ಮಾಡ್ತೀನಿ, ದಾವಣಗೆರೆ ವಿಶ್ವವಿದ್ಯಾಲಯಕ್ಕೆ ಒಳಪಡ್ತಕ್ಕಂಥ ವೇತನ ಅತಿ ಶೀಘ್ರದಲ್ಲೇ ಬಿಡುಗಡೆ ಮಾಡಬೇಕಂತ ಹೇಳಿ. ಸರ್, ಪ್ರತಿ ಸಾರಿ ಪ್ರತಿ ಒಂದು ತಿಂಗಳಿಗೆ 22 ಕೋಟಿ ರೂಪಾಯಿ ಉಳಿತಾಯ ಆಗ್ತದೆ. 22 ಕೋಟಿ ಕ್ಯಾಲ್ಕುಲೇಷನ್ ಮಾಡಿ ಸರ್ಕಾರಕ್ಕೆ ಉಳಿಸ್ತಾ ಇದೆ ನಾವು. ಇದು ತಮ್ಮ ಗಮನಕ್ಕೆ ಬಂದಿದೆ ಈಗಾಗಲೇ. ಸುಧಾಕರ್ ಸರ್ ಕೂಡ ನಿನ್ನೆ ಕೂಡ ನಾನು ಬಾಗಲಕೋಟೆಯಲ್ಲಿ ಸಂದರ್ಭದಲ್ಲಿ ಮಾತಾಡಿದ್ದೇನೆ, ಅತಿ ಶೀಘ್ರದಲ್ಲಿ ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ದು ಒಂದೇ ಉದ್ದೇಶ, ಬೆಳಗಾವಿಯಲ್ಲಿ ಎಲ್ಲರೂ ರಾಜ್ಯದ ಅತಿಥಿ ಉಪನ್ಯಾಸಕರು ಸೇರ್ತಾ ಇದ್ದೇವೆ 7ನೇ ತಾರೀಕಿಗೆ. ಅವತ್ತು ನಮ್ಗೆ ಲಿಖಿತವಾಗಿ ಪತ್ರ ಕೊಟ್ಟರೆ ನಾವು ತರಗತಿಯನ್ನು ತಗೋತೇವೆ, ಇಲ್ಲದೇ ಇದ್ರೆ ಮತ್ತೆ ನಾವು ಆಯಾ ಜಿಲ್ಲಾ ಕೇಂದ್ರಗಳಲ್ಲಿ ತರಗತಿ ಬಹಿಷ್ಕಾರ ಮಾಡಿ ಹೋರಾಟಕ್ಕೆ ಸಿದ್ಧರಾಗಿದ್ದೇವೆ ಸರ್. 7ನೇ ತಾರೀಕಿಗೆ ಬೆಳಗಾವಿ.